ಹೋರಾಟ ಮಾಡ್ತಾ ಇರೋದು ಇದು ಬರೀ ನಮ್ಮ ದೊಡ್ಡಬಳ್ಳಾಪುರ ಡಿ ಸಿ ಆಫೀಸ್ ಅಲ್ಲ, ರಾಜ್ಯಾದ್ಯಂತ ನಮ್ಮ ಮಹಿಳಾ ಮೋರ್ಚಾದವರು ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ. ಯಾಕಂದರೆ ಇಲ್ಲಿ ತುಂಬ ಅನ್ಯಾಯಗಳು ನಡೀತಾ ಇದೆ ಎಲ್ಲನೂ. ನಮ್ಮ ಮಹಿಳೆಯರು ಬಾಣಂತಿಯರು ಸರಣಿ ಸಾವಾಗ್ತಾ ಇದೆ, ಆದರೆ ಸರ್ಕಾರ ಅವ್ರಿಗೆ ಯಾವುದೇ ಸವಲತ್ತನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಅಮಾಯಕ ಮಕ್ಕಳು ಸಾಯ್ತಾ ಇದ್ದಾರೆ, ಅವ್ರಿಗೂ ಸಹ ಸ ಒಳ್ಳೆಯ ಸವಲತ್ತನ್ನು ಕೊಡ್ತಾ ಇಲ್ಲ. ಒಬ್ಬ ಮಹಿಳೆಯ ಜೀವನವನ್ನು ಬರೀ ಐದು ಲಕ್ಷಕ್ಕೆ ಅವರು ಅಳತೆಯನ್ನು ಮಾಡ್ತಾ ಇದ್ದಾರೆ. ಒಂದು ಹೆಣ್ಣಾಗಿ ಎಲ್ಲರೂ ಹಾಗೆ ಸರ್ಕಾರನೂ ಯೋಚನೆ ಮಾಡಬೇಕು ಇದನ್ನು. ಇವತ್ತು ನಮ್ಮ ಒಂದು ಹೋರಾಟ ಏನಂತಂದರೆ, ನಮಗೆ ಏನು ಅನ್ಯಾಯ ಆಗ್ತಾ ಇದೆ, ಅಮಾಯಕ ಮಕ್ಕಳಾಗ್ಬೋದು, ಮಹಿಳೆಯರಾಗ್ಬೋದು, ಬಿಟ್ಟಿ ಭಾಗ್ಯಗಳನ್ನು ಎಲ್ಲಿವರೆಗೂ ಕೊಟ್ಟರೂ ಸಹ ನಮ್ಮ ರಾಜ್ಯ ಮುಂದಕ್ಕೆ ಬರೋಕ್ಕಾಗೋದಿಲ್ಲ. ಈ ಬಿಟ್ಟಿ ಭಾಗ್ಯಗಳನ್ನು ಯಾವಾಗ ನಿಲ್ಲಿಸ್ತಾರೆ, ನಮ್ಮ ಕರ್ನಾ ನಮ್ಮ ಒಂದು ರಾಜ್ಯದಿಂದ ಬರುವಂತಹ ಎಲ್ಲ ಸವಲತ್ತುಗಳು ಸರಿಯಾಗಿ ಬರುತ್ತೆ. ಯಾವುದೇ ಸರ್ಕಾರ ಆಗಲಿ ಬಂದ್ರೂ ಸಹ ಈ ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಿದಾಗ ಪ್ರತಿಯೊಬ್ಬರಿಗೂ ಸಹ ಒಳ್ಳೆ ಅನುಕೂಲ ಆಗುತ್ತೆ. ಇವತ್ತು ಅಮಾಯಕರಿಗೆ ಇವ್ರು ಕೊಡ್ತಾ ಇರೋ ಬಿಟ್ಟಿ ಭಾಗ್ಯಗಳನ್ನು ಬಡವರು ತಗೊಳ್ತಾ ಇದ್ದಾರೆ, ಅಲ್ಲಿ ಸಾಯ್ತಾ ಇರೋರು ಸಹ ಬಡವರು ಬರ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ತಾಕತ್ತು ಅನ್ನೋದಿದ್ರೆ ಫಸ್ಟು ಈ ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಿ ಇವತ್ತೇ ಎಲೆಕ್ಷನ್ ಇಟ್ಟರೂ ಸಹ ನಮ್ಮ ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ ಅನ್ನುವ ಭರವಸೆ ನಮಗಿದೆ. ಈ ಕಾಂಗ್ರೆಸ್ ಸರ್ಕಾರ ತೊಲಗೋವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ಸಹ ನಾವು ನಿಲ್ಲಿಸೋದಿಲ್ಲ. ಈ ಹೋರಾಟನ ಒಂದಲ್ಲ ಒಂದು ಇದರಲ್ಲಿ ನಾವು ಮಾಡ್ತಾನೆ ತೀರ್ತೀವಿ. ನಮಗೆ ನ್ಯಾಯ ಬೇಕು. ನಮ್ಮ ದುಡ್ಡು, ನಮ್ಮ ಇದು ಏನಿದೆ ಅದು ಸೋರಿಕೆ ಆಗದೆ ಒಂದೊಂದು ಹಗರಣ ಒಂದೊಂದು ತಿಂಗಳಲ್ಲಿ ಆಗ್ತಾನೆ ಇದೆ. ಇದು ಇದನ್ನ ಹೀಗೆ ನಿರಂತರವಾಗಿ ಬಿಟ್ಟರೆ ನಮ್ಮ ಕರ್ನಾಟಕನ ನುಂಗಿ ನೀರು ಕುಡ್ದಾಕ್ತಾರೆ. ಅದಕ್ಕೆ ನಮ್ಮ ಮಹಿಳಾದವರು ಅಟ್ಲಿ ಫಿಫ್ಟಿ ಪರ್ಸೆಂಟ್ ಪುರುಷರಿದ್ದರೆ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿದ್ದೇ ಇರ್ತೀವಿ. ಪುರುಷರು ಎಷ್ಟು ಸಮಾನವಾಗಿ ಹೋರಾಡ್ತಾರೋ ನಮ್ಮಲ್ಲೂ ಆ ತಾಕತ್ತಿದೆ, ನಾವು ಹೋರಾಡ್ತೀವಿ. ನಾವು ನಾವು ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ನಮ್ಮ ಅಧಿಕಾರಿಗಳು, ನಮ್ಮ ಮಂತ್ರಿಗಳು, ನಮ್ಮ ದಿನೇಶ್ ಗುಂಡೂರಾವ್ ದಯವಿಟ್ಟು ಎಲ್ಲಿದ್ದೀರೋ ಸ್ವಲ್ಪ ನೀವು ಆಸ್ಪತ್ರೆಗಳಿಗೆ ಭೇಟಿ ನೀಡಿ. ನಮ್ಮ ಹೆಬ್ಬಾಳ್ಕರ್ ಅವರು ಸಹ ಭೇಟಿ ನೀಡಿ. ತಾವೊಂದು ಹೆಣ್ಣು ಆಗಿರೋದ್ರಿಂದ ಒಂದು ಹೆಣ್ಣು ಏನು ಅಂತ ಗೊತ್ತಿರುತ್ತೆ ನಿಮಗೆ ಕಷ್ಟ, ತಾವೆಲ್ಲ ಭೇಟಿ ಮಾಡಿ ಆ ಮಗುವನ್ನು ನಮ್ಮ ಸರ್ಕಾರದವರು ದತ್ತಕ್ಕೆ ತಗೊಂಡು ಮುಂದಿನ ಆ ಮಗುವಿನ ಭವಿಷ್ಯಕ್ಕೆ ನೀವು ದಾರಿದೀಪ ಆದರೆ ಆಗ ನಿಮಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡ್ತಾನೆ. ನಮ್ಮ ಹೋರಾಟ ಇಷ್ಟೇ, ಪ್ರತಿಯೊಬ್ಬರಿಗೂ ಸಹ ನ್ಯಾಯ ಸಿಗಬೇಕು. ಅದರಲ್ಲಿ ಫಸ್ಟ್ ನಮ್ಮ ಮಹಿಳೆಯರಿಗೆ ನ್ಯಾಯ ಸಿಗೋವರೆಗೂ ಸಹ ನಮ್ಮ ಹೋರಾಟನ ನಿಲ್ಲಿಸೋದಿಲ್ಲ ನಾವು.
ಮೇಡಮ್, ಕಾಂಗ್ರೆಸ್.